ಜೋಗಿನೂ ಅಲ್ಲಾರಿ, ಭೂಮಿಂದ ಎದ್ದು ಬಂದ ಸತ್ಯನೂ ಅಲ್ಲಾರಿ, ಹಳ್ಳಿಯ ಸೀದ ಸದ ಹೈದ ಮೈಲಾಪುರ ಮೈಲಾರಿ, ಮೈಲಾಪುರ ಮೈಲಾರಿ. ನಮಸ್ಕಾರ ರೀ ಕುಂತು ಮಂದಿಗೆ. ನನ್ನ ಹೆಸರು ಗೌರೀಶ ಅಂತ. ನಮ್ಮೂರ್ ಬಿಟ್ಟು ಈ ಊರಿಗೆ ಬಂದಿನಿ. ನಾನ್ ಕೊಲೆ ಮಾಡಿಲ್ಲ, ಕಳುವಂಕರು ಮೊದಲ ಮಾಡಿಲ್ರಿ. ಕೆಲಸಕ್ಕಾಗಿ ಊರಿಗೆ ಬಂದಿನಿ. 2 ತಾಸ ಹತ್ರ ಕೆಲಸ ಹುಡುಕಾಡಕತ್ತೀನಿ, ಒಬ್ರು ಕೆಲಸ ಕೊಡಕ ತಯಾರಿಲ್ಲ. ಜೀವನ ಬ್ಯಾಸರಾಗಿ ಕಟ್ಟಿ ಮ್ಯಾಗ ಕುಂತಿದ್ನಿ. ಒಬ್ಬ ಹಿರಿಯ ಮನುಷ್ಯ ಬಂದು, ತಮ್ಮ ನೀ ಯಾರು, ನಿನ್ನ ಹೆಸರೇನು, ಇಲ್ಯಾಕ ಕುಂತಿ ಅಂದ. ಸಾಹೇಬ್ರ, ನನ್ನ ಪರಿಸ್ಥಿತಿ ಬಹಳ ಕೆಟ್ಟೈತ್ರಿ, ನನಗೊಂದು ಕೆಲಸ ಬೇಕಾಗೈತ್ರಿ ಅಂದೆ. ಅದಕ್ಕೆ ಅವ್ರಂದ್ರು, ತಮ್ಮ ನಿನಗಿಲ್ಲಿ ಯಾರು ಕೆಲಸ ಕೊಡಂಗಿಲ್ಲ, ನಿನಗೆ ಕೆಲಸ ಕೊಡ್ಬೇಕಾದ್ರೆ ಶ್ರೀಕಾಂತ್ ಗೌಡ್ರು ಒಬ್ರ ಕೊಡ್ತಾರ. ಬರಬ್ಬರಿ 2 ತಾಸು ಆತ್ರಿ ಅವನ ಮನಿ ಹುಡುಕ್ಯಾಡಕತ್ತೀನಿ, ಅವನೇ ಇಲ್ಲ, ಅವನ ಅಡ್ರೆಸ್ ಇಲ್ಲ. ಇಲ್ಲಿ ಯಾರಿಗಾರ ಕೇಳ್ಬೇಕಂದ್ರ ಒಬ್ರು ಹಾಯಾವಲ್ರು. ಓಹೋ, ಇಲ್ಲೊಬ್ರು ಯಾರ ಬಂದ್ರಲ್ಲ, ಬರ್ರಿ ಬರ್ರಿ ಇವ್ರನ್ನ ಕೇಳಿದ್ರ ಬ ಬ ಬ ಬ ಬ ಬ ಬಾ.
ನಮ್ಮ ಅಕ್ಕ ಬಂದು, ಅಕ್ಕ, ನಮ್ಮ ಅಕ್ಕ ಬಂದು, ಅಕ್ಕ.
ಹಾಕೊಂಡ ಲಂಗ ದೌಣಿ ಅದ ಹೊಂಟರ ನಿಮ್ಮ ಬೋಣಿ, ಕೈ ಮಾಡಿ ಕರಿತಿ ಗಿಟ್ಟ ಗಿಣಿ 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 ಗಿಣಿ. ಹಾಕೊಂಡ ಲಂಗ ದೌಣಿ ಅದ ಹೊಂಟರ ನಿಮ್ಮ ಬೋಣಿ, ಕೈ ಮಾಡಿ ಕರಿತಿ ಗಿಟ್ಟ ಗಿಣಿ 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 ಗಿಣಿ.
ಓ ಹಲೋ ಮೇಡಮ್, ಓ ಹಲೋ.
ಎಲ್ಲದಪ್ಪ ಜೋಕ್ ಮಾರ್ರ,
ಬಂದ್ ಕೂಡ ಚಲೋ ಬಿರ್ದ ಕೊಟ್ಟೇವ. ಓಯ್, ಅಲ್ಲೇನು ನೋಡ್ತಿ, ಎಲ್ಲಿ ನೋಡಿ ಇಲ್ಲಿ.
ಇಲ್ಲಿ ನೋಡಕ್ ಏನ್ರಿ ಉಳ್ದೈತಿ? ಹೊಳೆ ಹುಣ್ಸನ ಎಲ್ಲ ತೊಳೆದ ಬಟ್ಲನ.
ಇನ್ನೊಂದ್ ಅರ್ಧ ತಾಸ್ ತಡ್ರಿ, ತುಂಬಿ ಕೊಟ್ಟು ಕಳಿಸ್ತೀನಿ. ನಮಸ್ಕಾರ.
ನಮಸ್ಕಾರ.
ಏನು ಕಮ್ಮಗದಳೋ ಮಾರೈಕಿ. ನೀವು ಇದವ್ರವ್ರನ್ರಿ?
ಯಾಕ ಹೆಂಗ್ ಕಾಣಕತ್ತಿ ನಿಮ್ ಕಣ್ಣಾಗ?
ಕಟ್ಟದ ಗೊಂಬೆ ಕಣ್ಣಂಗ್ ಕಾಣಕತ್ತಿ ಯವ್ವ. ನೀವು ಇದವ್ರಿ?
ಹೌದ್ರಿ.
ನಮಗೂ ನೀವ ಬೇಕಾಗಿತ್ರಿ.
ಯಾಕ್ರಿ?
ಹಂಗಲ್ರಿ, ಒಂದು ಅಡ್ರೆಸ್ ಬೇಕಾಗಿತ್ರಿ.
ಅಡ್ರೆಸ್ ಕೇಳ್ರಲ್ಲ, ಯಾರ್ದು ಬೇಕಾಗಿತ್ತು ನಿಮಗ?
ಅವನ ಹೆಸರೇನೋ ಮಾರೇ, ನಿನ್ ನೋಡೇನು ಹೊಡ್ತಕ್ಕ ಅವನ ಹೆಸರ ಮರ್ತು ಬಿಟ್ನೆ. ಹಾ, ಈ ಶ್ರೀಕಾಂತ್ ಗೌಡ್ರಿ ನಿಮಗ್ ಪರಿಚಯ ಅದಾರ?
ಶ್ರೀಕಾಂತ ಗೌಡ್ರ. ಅಯ್ಯಯ್ಯೋ, ಅವರು ನಮ್ಮ ಗೌಡ್ರು.
ಎಲ್ಲವ ನಿನ್ನಾಲ್ಕುದ ಉಧ ಉಧ
ಯಾಕ್ರಿ ಊರಿಗೆ ಕಾಲಿಟ್ಟ ತಕ್ಷಣ ಹೆಣ್ಣು ದೇವಿ ನೆನ್ಸಕತ್ತಿರಲ್ಲ, ಯಾಕ ಏನತ್ತ?
ನೆನಸಂಗ ಮಾಡ್ಯಾನ್ರಿ ಅವ.
ಹಂಗ ಯಾಕತ್ತ?
ಆ ಗೌಡಪ್ಪಗೆ ಏನಿಲ್ಲ ಅಂದ್ರೆ 70ರಿಂದ 75 ಇರ್ಬೇಕು.
ಹೌದೌದು.
ಇದು ನೋಡ್ರಿ ಈಗ ತುಂಬಿ ತುಳುಕ್ಯಾಡಕತ್ತೈತಿ. ಇಂಥ ಸುಂದರವಾದ ಹುಡುಗಿನ ಆ ಮುದುಕ ಇಟ್ಟುಕೊಂಡವನ ಅಂದ್ರೆ ಎಟ್ಟರ ತಿಂಡಿರ್ಬೇಕು. ನಮಸ್ಕಾರ.
ನಮಸ್ಕಾರ.
ನಾಲ್ಕನೇ ನಂಬರ್ ಊರು,
ಸಿಟ್ಯಾಗಿರ್ತಾವ ಇಡ್ಲಿ, ಹಳ್ಯಾಗಿರ್ತಾವ ಇಡ್ಲಿ, ನೀನ್ ಹಿಡ್ದ.
ನಿನ್ನ ಅಡಬರಕ ತಿಂಡ್ರ ಬಾಳ ಬಣ್ಣಿಂದು.
ನಾಲ್ಕನೇ ನಂಬರ್ ಊರು ಗೌಡ್ಶಾಣಿಗೆ.
ನಾ ಗೌಡ್ಸೇನಿ, ನಿನ್ನ ಕಣ್ಣ ಖಾರ ತುಂಬಲಿ, ನಿನ್ನ ಮಾಯ ಮಣ್ಣು ಹಾಕ್ಲಿ, ನಿನ್ನ ಸತ್ ಮೇಲೆ ಕುಂತಳಿ, ನಿನ್ನ ಹೆಜ್ಜೆ ಸಜ್ಜೆ ಬತ್ಲಿ, ನಿನ್ನ ಗ್ಯಾಸ್ ಬಿಟ್ಟು ಬಸ್ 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 ಹವಾ ಹಾಕ್ಲಿ.
ಇನ್ನೊಂದು ಬಿಟ್ರಿ ಅಲ್ಲ, ನೀನ್ ನೋಡ್ದಾರ ಕುಪ್ಪು ಕಟ್ಲಿ.
ಏನ ಒಂದು ಬಾಕಿ ಉಳ್ದಿತ್ ನೋಡು. ಲೇ, ಊರಿ ಕಾಲಿಟ್ಟ ತಕ್ಷಣ ನನ್ನ ಯಾಕ್ಲ ಗೌಡ್ರ ಗೌಡ್ಸೇನಿ ಮಾಡ್ತೀನಿ ನೀನ?
ಮತ್ ನೀವ ಅಂದ್ರಲ್ರಿ ಆ ಗೌಡ್ರು ನಮ್
ಏನಂತ? ನಿನಗೆ ಎಲ್ಲೆಲ್ಲಿ ಏನೇನ್ ಚಲೋ ಹಾಕವು? ಓಯಪ್ಪ, ನಾನು ಗೌಡಪ್ಪರ ಮನೆಗೆ ಕೆಲಸ ಮಾಡ್ತೀನಿ, ಅದಕ್ಕೆ ಅವರು ನಮ್ಮ ಗೌಡ್ರು ಅಂದೆ.
ಅಂದ್ರ ನೀವು ಅಲ್ಲೇ ಅಂದ್ರ ಗೌಡ್ರ ಮನೆ ಕೆಲ್ಸಕ್ಕ ನಮಗೂ ನೀವ ಬೇಕಾಗಿತ್ತು.
ಈ ಎದಕ್ಕ? ಹಾ, ನಾವು ಅಲ್ಲ ಕೆಲಸ ಮಾಡ್ತೀವಿ. ಹಂಗ್ಯಾಕದ
ಅಂದ್ರ ಅದು ಒಂದು ಕೆಲಸ ಬೇಕಾಗಿತ್ರಿ.
ಕೆಲಸ?
ಬಾಳ ಬಡುವದೇನ್ರಿ, ಕೆಳಗ ಪಾಯ ಇಲ್ಲ ಮ್ಯಾಗ ತಗಡಿಲ್ಲ.
ನಿಮಗ ನನಗೇನೋ ಡೌಟ್ ಬಿಡ್ರಿ ನಿಮ್ಮನ್ನ ನೋಡಿದ್ರೆ.
ಹ್ಞೂನ್ರಿ, ಬಾಳ ಬಡುವದೇನ್ರಿ.
ಕೆಲಸ ಮಾಡ್ತೀರ್ರಿ?
ಹ್ಞೂನ್ರಿ,
ಏನ್ ಕೆಲಸ ಮಾಡ್ತೀರಿ ನನ್ನ ಮುಂದೆ ಹೇಳ್ರಲ್ಲ ಒಂದ್ಸಲ.
ತೋರಸ್ರಿ ನೀವು, ಬರೇ ಕೆಲಸ ತೋರಸ್ರಿ.
ಯಾರನ್ನ ಕೆಲಸನ?
ಅವನವನ್ ದಂಡಿಗೆ ಹಚ್ಚಲಿಕ್ಕಂದ್ರ ಕೇಳ್ರಿ,
ಆ ಒಟ್ಟೇನಪ್ಪ ದಂಡಿ ಹಚ್ಚಿ ಮುಂಡ ಮುಚ್ಚಿ ಹೊಯ್ಕೋತವಾಗ ಹಂಗ ಮಾಡ್ತೀರ ಅಂದಂಗ ಆತ.
ಅಷ್ಟು ಶ್ರದ್ಧೆಯಿಂದ ಮಾಡ್ತೀನ್ರಿ.
ಶ್ರದ್ಧೆ ಭಕ್ತಿಯಿಂದ ಮಾಡ್ತೀರ್ರಿ.
ಹ್ಞೂನ್ರಿ.
ಹೌದು, ನಿಮಗ ಗಾಡಿ ಹೊಡ್ಯಕ್ಕ ಬರುತ್ತಾನೆ?
ಗಾಡಿ ಹೊಡ್ಯಾಕ ಬರುತ್ತಾ ಅಂತ ಕೇಳಬೇಡ್ರಿ, ಎಷ್ಟು ಗಾಡಿ ಹೊಡೆದಿರಿ ಅಂತ ಕೇಳ್ರಿ, ಅದು ಕುತ್ರ ಐತಿ. ತೋರ್ಸ್ರಿ ನೀವು ಗಾಡಿ.
ಹಾ
ನಾವನ ಕ್ಲಚ್ ಮ್ಯಾಗ ಕಾಲಿಟ್ಟು ಗೇರ್ ಮ್ಯಾಗ ಇಟ್ಟು ಹೊಡ್ತಾ ಹಿಡ್ದು ಹೊಡ್ದಂದ್ರ ಗೋವಾ ಬೀಚ್ನಾಗ ಇರ್ಬೇಕು, ಇಲ್ಲ ಪೊಲೀಸ್ ಸ್ಟೇಷನ್ದಾಗ ಇರ್ಬೇಕು.
ಅಬ್ಬಬ್ಬ, ಏನ್ರಿ ಊರಿಗೆ ಕಾಲಿಟ್ಟು ಕೂಡ ನಮಗ ಗಾಡಿ ಸ್ಟೇಷನ್ಕ ಕಳ್ಸೋದ?
ನಮ್ದೊಂದ್ ಪದ್ಧತಿನೇ ಐತ್ರಿ.
ಏನೈತಿ?
ಅಲ್ಲಿ ಹೋಗಕ್ಕಿಂತ ಮುಂಚೆ ಅವ್ರ ಸೊಲೆಗೆ 5,000 ರೂಪಾಯಿ ತಗದ ಇಟ್ಟಿರ್ತೀವ್ರಿ.
ಚಲೋ ಇಟ್ಟಿರಪ್ಪ.
ಹ್ಞೂನ್ರಿ.
ಹೌದು, ನಿಮಗ ಹೊಲ್ದಾಗ ನೀರ್ ಹಾಸಕ್ ಬರುತ್ತ?
ಈಕಿ ಬಾಳ್ ಟಿಂಗಲ್ ಮಾಡಕತ್ಲಪ್ಪ ನನಗ. ಅದು ಬರುತ್ತಾ ಇದು ಬರುತ್ತಾ, ಎಷ್ಟ್ ಎಕರೆ ಐತಿ ಅದು?
50 ಎಕರೆ ಮ್ಯಾಲ ಐತದು.
ಜುಜುಬಿ
ನಿಮಗ 50 ಎಕರೆ ಜುಜುಬೇನು?
ಬರೀ 50 ಎಕರೆ. ಈಗ 100 ಎಕರೆ ಹಾಸಿ ಬಂದಿನ, ಇನ್ನು 50 ದಂಡಿಗೆ ಹತ್ತಬೇಕು ನನಗ.
ಓ ಅಣ್ಣ, ನಾ ಹೇಳಿದ್ದು 1 ಎಕರೆ 2 ಎಕರೆ ಅಲ್ಲ, 50 ಎಕರೆ ಮ್ಯಾಲ ಐತದು.
ಎಕರೆ ಎಷ್ಟು ಇರ್ತೈತೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಪಂಪ್ಸೆಟ್ನ್ಯಾಗ ರೂಮ್ನ್ಯಾಗ ಪೈಪ್ ಎಷ್ಟು ದೊಡ್ಡದಿರ್ತೈತೆ ಅನ್ನೋದು ಇಂಪಾರ್ಟೆಂಟ್. ತೋರಿಸ್ರಿ ನೀವು.
Dadang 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 dadang
ಬೇಡ, ಮತ್ ನನಗೆ ಏನ್ರಿ ನೆನಪಾಗತ್ ಬೇರೆ.
ಅವ್ನವ್ ತೋರ್ಸ್ರಿ ಹೆಂಗೈತಿ. ಅದ್ರ ನಮ್ಮದು ಒಂದು ಕಂಡೀಷನ್,
ಏನ್ರಿ ಕಂಡೀಷನ್?
ಹೊಲ ಸ್ವಚ್ಛ ಇರ್ಬೇಕು ನನಗ.
ಬಾಂದಿ ಬಾಗಿ ಹಂಗಣ್ಣ, ಹೊಲ ಸ್ವಚ್ಛದ್ರ ನೀವ್ ಯಾಕ್ರಿ?
ಯಾಕ
ನಾ ಬೇಕಾದ್ ನನ್ನೂರ ಹತ್ರ ನೀರ್ ಬಿಟ್ಟು ಬರ್ತೀನಂತ.
ಬಿಡ್ತೀರಿ ನೀವು? ಇಲ್ಲ ಅಂತ ಅನ್ನಂಗಿಲ್ಲ, ಆದ್ರೆ ನಿಮಗ ಅವಸರ ಬವಸರ ಆಗಿರ್ತೈತಿ.
ಹ್ಮ್ ಹ್ಮ್ ಹ್ಮ್.
ನೀವೇನ್ ಮಾಡ್ತೀರಿ? ಮನ್ಯಾಗ ಮಕ್ಕಳು ನೋಡ್ಬೇಕು, ಗಂಡನ್ ನೋಡ್ಬೇಕು, ಅತ್ತಿನ್ ನೋಡ್ಬೇಕು, ಸೊಸಿನ್ ನೋಡ್ಬೇಕು, ಯಾರ್ಯಾರು ನೋಡ್ಬೇಕು.
ಏ, ಎಲ್ಲಾರು ನೋಡ್ಬೇಕು ನಾವು.
ಅವಸರದಾಗ ಏನ್ ಮಾಡ್ತೀರಿ? ಬಡ ಬಡ ಒಡ್ಡು ನೋಡ್ತೀರಿ, ಹೊಡಿತೀರಿ. ನಾವು ಹಂಗಲ್ಲ, ಹೊಲ ನೋಡ್ತೀವಿ, ಕಲ್ಲು ಎಷ್ಟದಾವು, ಮಣ್ಣು ಎಷ್ಟೈತಿ, ಆಮೇಲೆ ಒಡ್ಡು ನೋಡ್ತೀವಿ. ಆ ಒಡ್ಡನ ಮ್ಯಾಗ ನಮ್ದು ಸಲಿಕೆ ಡಿಪೆಂಡ್ ಆಗಿರ್ತೈತಿ.
ನೀವು ನೋಡಿದ್ರ ಗೊತ್ತಾಗತ್ರಿ ನಿಮ್ಮ ಪೈಪರ್ ಹೆಂಗಿರಣ್ಣ. ನೀವು ನೀರು ಯಾವ ನಮ್ನೆ ಜಗಸ್ತಿರಣ್ಣ.
ಇದು RC book ನಮ್ಮ ಹೆಸರಲ್ಲೇ ಆಗತ್ತೆ ಇದು.
ಆಹಾ, ಸಮಾಧಾನ ಇರ್ಲಿ.
ಅಂದಂಗ ನಿಮ್ಮದು ಹೆಸರು ಗೊತ್ತಾಗಲಿಲ್ಲ.
ಅಯ್ಯೋ, ನನ್ನ ಹೆಸರು ಅಲ್ಲ, ಆ ನಮ್ಮನ್ನ ಅಲ್ಲಿನ ಬಗ್ಗೆ ನೋಡಕತ್ತೀರ ನೀವು.
ಇಲ್ಲಿ ಬೋರ್ ಹಾಕಿದ್ರೆ ಎಷ್ಟು ಇಂಚ್ ನೀರ್ ಬೀಳುತ್ತಂತ ವಿಚಾರ ಮಾಡಾಕತ್ತಿದ್ನಿ ರೀ.
ಒಂದ್ ಕೆಲಸ ಮಾಡ್ರಿ, ಒಂದ್ ಕಲರ್ ಟಿವಿ ಹಚ್ಕೊಡ್ತೀನಿ, ಬೆಳತಾನ ನೋಡುವಂತ್ರಿ.
ಹಾ ರೀ, ಬ್ಲೂಟೂತ್ ಐತಿಲ್ಲ ಅದಕ್ಕ.
ಯಾಕ ಊರಿಗೆ ಹೋಗ್ಸರ್ ಸುಮ್ಮಿದ್ರ ಬಾಳ ತಪ್ತಾನ ಯಾಕ?
ತಪ್ಪು ತಿಳ್ಕೊಬ್ಯಾಡ್ರಿ, ನನ್ನ ನಂಬ್ರಿ, ನನ್ನ ನಂಬ್ರಿ.
ಹಾ, ಇವ್ರ ನಂಬ್ರಿ, ಇವ್ರ ನಂಬ್ರಿ, ಕೈಯಾಗ ಕೊಡ್ತ ಪ್ಲಾಸ್ಟಿಕ್ ಚಂಬ್ರಿ.
ನಮ್ ಡೈರೆಕ್ಟ್ ಗಜ್ಮನೆ.
ನಿನ್ ಚಾಲು ಆತ ನಿಂದಿನ.
ನಿಮ್ಮ ಹೆಸರೇನ್ರಿ?
ಗಜ ಗಜ ಮಾಡಿ ಎದ್ದು ಬಿಡು ಸುಮ್ಮನೆ ತಿಳಿ.
ನನ್ನ ಹೆಸರು ಗೌರಿ ಅಂತ.
ವಾಹ್, ಏನ್ ಸ್ವೀಟ್ ಐತ್ರಿ ನಿಮ್ಮ ಹೆಸರು.
ನಮ್ಮಪ್ಪ ನಮ್ಮವ್ವ ಊಟ ಮಾಡಿ ಹೆಸರಿಟ್ಟಾರ್ರಿ.
ಏನ್ ಮಾಡ್ಸಿದ?
ಮಂಡಗಡ್ಸನ ಹಾಳ್ಗೆ
ಅದಕ್ಕ ಮೂಗ ಮಾಂಡ ಐತಿದ್ರದ.
ನನ್ನ ಮೂಗ ಮೇಲೆ ಹಾಕ್ರಿ ನಿಮ್ಮ ಕಣ್ಣ.
ಹಂಗೈತ್ರಿ ಅದು ಮಂಡ.
ನಿಮ್ ಹೆಸರೇನ್ರಿ ಮತ್ತ?
ನಂದು ಅಲ್ಲೇ ಬಾಜುನ ಐತಿ.
ಮತ್ತೆ ಹಿಡ್ಕೊತಿದ್ದಲ್ರಿ ಕೈಯಾಗ.
ನೀ ಬೆಳತನ ಕುಡಿಕಾಡಿದ್ರೆ ಸಿಗಂಗಿಲ್ಲ ಅದು. ನಿಮ್ ಹೆಸರಿನ ಬಾಜುನ ನನ್ನ ಹೆಸರು ಐತಿ.
ಅದೇಂಗ್ರಿ?
ಈಗ ನಿಮ್ಮ ಹೆಸರೇನ?
ಗೌರಿ.
ನನ್ನ ಹೆಸರು ಈಶಾ. ಗೌರಿ ಪ್ಲಸ್ ಈಶಾ. ನಂದೆಂತ ಕರ್ಮ ನೋಡ್ರಿ.
ಅದ ಅಂತೀನಿ ನಾನು.
ನನ್ನ ಹೆಸರು ಕೇಳಕ್ ಅಲ್ಲಿಂದ ಇಲ್ಲಿ ಮಠ ಬಂದಾರ. ಗೌಡಪ್ಪನ ಮನೆ ಕೆಲಸ ಕೊಡಿಸ್ತೀರಿ?
ಯಾಕೆ ಚಿಂತೆ ಮಾಡ್ತೀರಿ? ನಿಮಗೇನ್ರಿ ಒಟ್ಟ ಕೆಲಸ ಬೇಕ?
ಬೇಕ್ರಿ.
ಕೆಲಸ ಸಿಕ್ತಂತ ಅನ್ಕೋರಿ.
ಹೌದ್ರಿ? ಒಂದ್ ವೇಳೆ ಗೌಡಪ್ಪನಾಗ ನೀವು ನನಗ ಕೆಲಸ ಕೊಡ್ಸಿದ ಖರೆ ಆತಂದ್ರ ನೀವೇ ನನ್ನ ಭಾಗದ ದೇವತೆ.
ಹಾ ಹಾ, ಊರಿಗೆ ಕಾಲಿಟ್ಟ ತಕ್ಷಣ ದೇವತೆನ ಮಾಡಿದ್ರೆ.
ಮಂಟೂರ ಊರ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಬಾದಾಮಿ ಗುಳ್ಳಗಡಿಕಿ.
ನಿಂತಾಳ ಬಾದಾಮಿ ಗಡಿ ಬಿಡಿಕಿ, ಕಾಲೇಜ ಮುಗಿಸಿ ಗಡಬಡ ಮಾಡಿ ಹೊಂಟಾಳ ಗಣಿ ಬಿಡಿಕಿ, ನನ್ನ ಹೊಂಟಾಳ ಗಡಿ ಬಿಡಿಕಿ.
ಮೇಡಮ್ಮಾರ ಮೇಡಮ್ಮಾರ.
ಏನಪ್ಪ ನಿನ್ ತಿಂಡಿ?
ಸಿಟ್ಯಾಗಿರ್ತಾವ ಇಡ್ಲಿ, ಹಳ್ಯಾಗಿರ್ತಾವ ಕಡ್ಲಿ, ನೀನ್ ಹಿಡ್ದ.
ಆಗಾಗಿರ್ಬೇಕು ಸೊನ್ನಿ, ಆಗಾಗಿರ್ಬೇಕು ಸೊನ್ನಿ, ಬಾಯಾಗಿರ್ಬೇಕು ಇದು ಬೆಣ್ಣೆ ಬೆಣ್ಣೆ.
ಅರೆ ಗಿಚ್ಚ ಗಿಲಿಗಿಲಿ.
ಬಂಟೂರ ಊರ ಬಸ್ ಸ್ಟ್ಯಾಂಡಿನ್ಯಾಗ ನಿಲ್ತಾಳ ಗಡಿ ಬಿಡುಕಿ, ನಿಲ್ತಾಳ ಗಡಿ ಬಿಡುಕಿ, ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳೆ ನನ್ನ ಹುಡುಗಿ, ಬರ್ತಾಳೆ ನನ್ನ ಹುಡುಗಿ. ಬಂಟೂರ ಊರ ಬಸ್ ಸ್ಟ್ಯಾಂಡಿನ್ಯಾಗ ನಿಲ್ತಾಳ ಗಡಿ ಬಿಡುಕಿ, ನಿಲ್ತಾಳ ಗಡಿ ಬಿಡುಕಿ, ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳೆ ನನ್ನ ಹುಡುಗಿ, ಬರ್ತಾಳೆ ನನ್ನ ಹುಡುಗಿ. ಕಾಶ್ಮೀರ ಹಣ್ಣ ಬೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ, ಹೊಳದಂಗ ಚಿನ್ನ ಅಂತಿದಿರಲ್ಲ ಕೋಲಾರದ ಮೀನ. ಕಾಶ್ಮೀರ ಹಣ್ಣ ಬೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ, ಹೊಳದಂಗ ನನ್ನ ಅಂತಿದ್ದಿ ಚಿನ್ನ ಕೋಲಾರದ ಮೀನ. ಮುತ್ತಿನೊಳಗ ನೀ ಮೆತ್ತಗ ಮಾಡಿ ಅರೆ ಹೇಳ ನೀನ, ಮುತ್ತಿನೊಳಗ ನೀ ಮೆತ್ತಗ ಮಾಡಿ ಅರೆ ಹೇಳ ನೀನ, ಕಳ್ಳಿ ನೀನ ಬರ್ತಿ ಎಲ್ಲೋ ನೀನ. ಬಾಗಲಕೋಟಿ ಬಸ್ ಸ್ಟ್ಯಾಂಡಿನ್ಯಾಗ ನಿಲ್ತಾಳ ಗಡಿ ಬಿಡುಕಿ, ನಿಲ್ತಾಳ ಗಡಿ ಬಿಡುಕಿ, ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳೆ ನನ್ನ ಹುಡುಗಿ, ಬರ್ತಾಳೆ ನನ್ನ ಹುಡುಗಿ. ಲಾ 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 ಲಾ.
ಏನ್ ನಾಚಿಗೇಡವ.
ಏನಾತ?
ಇನ್ನೊಂದ್ ಈಟ್ ಐತಿ.
ಈಗ ಏನದ? ಯಾವ್ದ?
ಎಟ್ಟ ಐತಿ?
ಯಾವ್ದ?
ಅದು
ಯಾವ್ದದ?
ಅದು ಹೇ ಬಾ, ಕಬ್ಬಣ ಕೊಡ ಬಾ, ಹೆಪ್ಪಡ್ ತುಳಿ ಬಾ.
ಚಲೋ ಇದ್ಲಿ ಇಡ್ತಾರ, ಏನಾತ ನಿನಗ? ಹಂಗ್ಯಾಕ್ ಮಾಡಕತ್ತಿ?
ಅದು ಇದು ಐತ್ರಿ, ಅದು ಕಸ ಮುಸ್ರಿ ಮಾಡಿ ಮುಗಿಸಿ ಬರ್ತಾಳ ನಮ್ಮೂರ ದ್ಯಾಮವ್ವ.
ಯಾವ್ದದ? ಭಾಳ ತಾನಿಂದ
ದ್ಯಾಮವ್ವ ಹೋಗ್ಯಾಳನ?
ಹೋಗ್ಯಾಳಕ್ಕಿ. ಅವ್ರ ತಂಗಿ ಸಣ್ಣ ದುರ್ಗ ಬಂದಾಳಿಗೆ.
ಅದು ಇದು ಅವನ ಅಡ್ರೆಸ್ ಎಲ್ಲ ಐತ್ರಿ?
ಏ ಮತ್ತೆ ಯಾವಂದ್ರಿ?
ಅವಂದು ಇವಂದು ಅವಂದು ಆಧಾರ್ ಕಾರ್ಡ್ ಕೊಡ್ರು.
ಯಾವ? ಯಾರು?
ಹಾ, ಶ್ರೀಕಾಂತ್ ಗೌಡ.
ಎಟ್ರನ ಬಿಟ್ಟರು ಅವ್ರ ಹೆಸರು. ಒಂದ್ ಕೆಲಸ ಮಾಡ್ರಿ, ಹಿಂಗ ಸೀದಾ ಹೋಗ್ರಿ, ಎಡ್ಕ್ ಹೊಡ್ರಿ, ಬಲಕ್ ಹೊಡ್ರಿ, ಎಡ್ಕ ಬಲ್ಕ ಎಡ್ಕ ಬಲ್ಕ ಎಡ್ಕ ಬಲ್ಕ ಎಡ್ಕ ಬಲ್ಕ ಎಡ್ಕ ಬಲ್ಕ ಎಡ್ಕ ಬಲ್ಕ.
ಹಂಗದನ್ರ ಅವ. ನಮ್ಮ ಊರಿಗೆ ನಾವು ವಾಪಸ್ ಹೋಕ್ಕಿ ನಾವ್ ಅಲ್ಲಿ.
ಏ ಯಾಕ್ರಿ, ಏನಂತ ನಿಮಗ?
ಈ ನಮ್ಮನಿ ಹೊಳ್ಳಾಡಿದ್ರ ಮನೆಯವ್ರು ಯಾವಾಗ ಸಿಗ್ಬೇಕಂದು?
ಈ ನಮ್ನಿ ಹೊಳ್ಳಾಡ್ರ ನಾ ಗೌಡಪ್ಪನ ಮನೆ ಸಿಗೋದ್ ನಿಮಗ.
ಆ ನಮ್ಮನಿ ಸಂಧ್ಯಾ ಕಡಿಸನಾವ
ಹಾ, ಸಂದಾಗ ಆಯ್ತು ಮನೆ ಎಲ್ಲ.
ಅಂದಂಗ ನೀ ಯಾವಾಗ ಬರ್ತೀರಿ?
ಒಂದ್ ಕೆಲಸ ಮಾಡ್ರಿ, ನೀವು ಮುಂದ್ ಹೋಗಿ ಮನಿ ಮುಟ್ಟದ್ರಾಗ ನಾ ಹಿಂದ್ ಹಿಂಡ್ಕೊಂಡ ಬಂದ ಬರ್ತೇನೆ.
ಹಾ ಆ
ಹಾಲ್
ಓಹೋ, ಅಂದ್ರೆ ಇದ ಹಾಲಿನ ಡಿಪಾರ್ಟ್ಮೆಂಟ್ ನೀದು.
ಹೌದ್ರಿ?
ಬರ್ರಿ ಬರ್ರಿ, ನೀವು ಹಾಲು ಹಿಂಡ್ಕೊಂಡ್ ಬರ್ರಿ, ನಾ ಅದಕ್ಕ ಹಾಲಿಗೆ ಹೆಂಗಾದ್ರ ಎಂದ ಮುಸುರಿಟ್ಟು ಪಕ್ಕ ಬರ್ಲಿ ಬಿದ್ದಿದ್ದೀನಿ.
ಹಾ, ಮತ್ ನೀವು ನಿಮ್ಮ ಪ್ರಾಣಿ
ಹಾ, ಹಾಕಿ ಬಂದ ನೋಡವ ಹೆಪ್ಪ. ನಾ ಅದಕ್ಕ ಹೆಪ್ಪ ನಾ ಅಂದಿಲ್ಲ, ಅವ ಅಂದಾನ.
ಇಬ್ರು ಚಲೋ ಟ್ರಾಳ ಗುಣಿನ. ಏನ್ರಿ ವಾ ಊರಿಗೆ ಕಾಲಿಟ್ಕೊಳ್ಳ ಹಾಲಿಗೆ ಹೆಪ್ಪ ಹಾಕ್ತೀನಂತಾನಲ್ಲ, ಎಲ್ಲಿ ಹೊಕ್ಕಿ ಮಗನ? ಏನ್ ಆಡ್ಸಿನ ಕೈಗ ಸಿಕ್ಕ ಸಿಗ್ತೀನಿ ನೀನು. ಇದು ಅಂತ ಹೋತು. ಇತ್ತಗೊಂದು ಯಾವ್ದೋ ಆಸಂ ಬರಕ್ತದಲ್ಲ, ಬರ್ಲಿ ಬರ್ಲಿ.